ಅತಿ ಹೆಚ್ಚಾಗಿ ಕನ್ನಡ ಮಾತಾಡೋ ಜಿಲ್ಲೆ ಯಾವುದು? ಗಂಡು ಸೀಮೆ ಮಂಡ್ಯ ಜಿಲ್ಲೆ.
ಬೆಂಗಳೂರಿನ ಜೊತೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳ ಕನ್ನಡ ಮಾತಾಡೋ ಪರ್ಸೆಂಟೇಜ್ನ ನೋಡೋದಾದರೆ ಬಾಗಲಕೋಟೆ, ಕೊಪ್ಪಳ, ಗದಗ, ಚಿತ್ರದುರ್ಗ, ಹಾಸನ, ತುಮಕೂರು, ಮಂಡ್ಯ, ಮೈಸೂರು, ರಾಮನಗರ, ಚಾಮರಾಜನಗರ ಎಲ್ಲ ಜಿಲ್ಲೆಗಳಲ್ಲೂ ಎಂಬತ್ತು ಪರ್ಸೆಂಟ್ಗೂ ಮೇಲೆ ಕನ್ನಡ ಮಾತಾಡೋರು ಇದ್ದಾರೆ. ಮಂಡ್ಯದಲ್ಲಂತೂ ತೊಂಬತ್ತು ಪರ್ಸೆಂಟ್ಗೂ ಮೇಲೆ ಕನ್ನಡ ಮಾತಾಡ್ತಾರೆ. ಆಗ್ಲಿಂದ ಈಗಲಿನವರೆಗೂ ಮಂಡ್ಯದಲ್ಲೇ ಕನ್ನಡ ಮಾತಾಡೋರು ಜಾಸ್ತಿ. ಕನ್ನಡ ಕಮ್ಮಿ ಮಾತಾಡೋ ಜಿಲ್ಲೆಗಳನ್ನು ನೋಡೋದಾದರೆ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಬೆಂಗಳೂರು ಅರ್ಬನ್ ಇವೆಲ್ಲ ಐವತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದೆ. ತುಂಬ ಕಮ್ಮಿ ಅಂದರೆ ದಕ್ಷಿಣ ಕನ್ನಡ ಒಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಜನ ಮಾತ್ರ ಕನ್ನಡ ಮಾತಾಡ್ತಾರೆ. ಆದರೆ ಅಲ್ಲಿ ಬೆಂಗಳೂರಿನಷ್ಟು ಕನ್ನಡದ ಬಗ್ಗೆ ಇಶ್ಯೂ ಇಲ್ಲ. ಏಕೆಂದರೆ ಅಲ್ಲಿ ತುಳು ಮತ್ತು ಕೊಂಕಣಿ ಮಾತಾಡ್ತಾರೆ. ಈ ಭಾಷೆ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಹುಟ್ಟಿರುವಂಥ ಭಾಷೆ. ಇದು ಒಂದು ಕಾರಣ. ಆದರೆ ಎರಡನೇದು, ಅಲ್ಲಿನ ಜನ ಕನ್ನಡ ಭಾಷೆಗೆ ಅಗೌರವ ಕೊಡೋ ಉದಾಹರಣೆ ಕಮ್ಮಿ.